ಬಂಧುಗಳೇ ನಮಸ್ಕಾರ. ಇವತ್ತು ಆರ್ ಸಿ ಬಿ ತನ್ನ ಆ್ಯಕ್ಷನ್ ಟೈಮ್ನಲ್ಲಿ ತುಂಬ ದೊಡ್ಡದಾದಂತಹ ತಪ್ಪನ್ನು ಮಾಡಿಬಿಟ್ಟಿತ್ತು ಬಂಧುಗಳೇ. ಬಂಧುಗಳೇ, ಕೆ ಎಲ್ ರಾಹುಲ್ರವರು ಆರ್ ಸಿ ಬಿಗೆ ಬರಬೇಕೆಂಬಂತಹ ಅಭಿಮಾನಿಗಳ ಬಹುದೊಡ್ಡ ಬೇಡಿಕೆಯನ್ನು ಇವತ್ತು ಆರ್ ಸಿ ಬಿ ತಂಡ ಮಣ್ಣು ಪಾಲು ಮಾಡಿತ್ತು. ಬಂಧುಗಳೇ, ಕೇವಲ ಅಭಿಮಾನಿಗಳಿಗೆ ಮಾತ್ರ ಆಸೆ ಇರಲಿಲ್ಲ, ಸ್ವತಃ ಕೆ ಎಲ್ ರಾಹುಲ್ರವರು ಕೂಡ ಎರಡು ಮೂರು ಕಡೆಗಳಲ್ಲಿ ಅದನ್ನು ಹೇಳಿಕೊಂಡಿದ್ದರು, ಅವರ ಆಸೆಯನ್ನು ತೋಡಿಕೊಂಡಿದ್ದರು. ನಾನು ಆರ್ ಸಿ ಬಿಗೆ ಬರುವೆನೆಂಬಂತಹ ಆಸೆಯನ್ನು ತೋರ್ಪಡಿಸಿಕೊಂಡಿದ್ದರು ಬಂಧುಗಳೇ. ಆದರೆ ಆರ್ ಸಿ ಬಿ ತಂಡ ಇಂತಹ ಹೊಲಸು ಮ್ಯಾನೇಜ್ಮೆಂಟನ್ನು ಇಟ್ಟುಕೊಂಡು ನಾವು ಇನ್ನೂ ಹದಿನಾರು ವರ್ಷ ಅಲ್ಲ, ಇದರ ಮೇಲೆ ಇನ್ನೂ ಹದಿನಾರು ವರ್ಷ, ಮೂವತ್ತೆರಡು ವರ್ಷಗಳು ಕಳೆದರೂ ನಾವು ಕಪ್ಪನ್ನು ಗೆಲ್ಲುವುದು ತುಂಬ ತುಂಬ ಕಠಿಣವಾಗಿದೆ ಬಂಧುಗಳೇ. ಬಂಧುಗಳೇ, ಇವತ್ತು ಇಂತಹ ಪರಿಸ್ಥಿತಿಯಲ್ಲಿ ಆ ಪಂತ್ರವರನ್ನು ಬಿಟ್ಟರು ನಿಜ, ಆದರೆ ಶ್ರೇಯಸ್ ಅವರ ಅಯ್ಯರ್ ಅವರನ್ನು ಕೂಡ ಬಿಟ್ಟರು ನಿಜ. ಇವರೆಲ್ಲರನ್ನು ಬಿಟ್ಟು ಕೂಡ ಇವರ್ಯಾರೂ ಕೂಡ ಆಪ್ಷನ್ ಇಲ್ಲದೇ ಇದ್ದಾಗ ಕೆ ಎಲ್ ರಾಹುಲ್ರನ್ನು ಖರೀದಿ ಮಾಡಿದ್ದರೆ ಇವರ ಗಂಟೇನು ಹೋಗುತ್ತಿತ್ತು ಬಂಧುಗಳೇ. ಇಂತಹ ತಪ್ಪುಗಳನ್ನು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮಾಡಿಯೇ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಬಂಧುಗಳೇ. ಆರ್ ಸಿ ಬಿ ತಂಡ ಹೇಳಿಕೊಳ್ಳುವುದಕ್ಕೆ ಮಾತ್ರ ಇದು ಕನ್ನಡಿಗರ ತಂಡವಾಗಿ ಉಳಿದಿದೆ. ಇದರಲ್ಲಿ ಕರ್ನಾಟಕದ ಲೋಕಲ್ ಬಾಯ್ಸ್ ಯಾರೂ ಕೂಡ ಪ್ರತಿ ವರ್ಷ ಚೆನ್ನಾಗಿರುವವರನ್ನು ಖರೀದಿಯೇ ಮಾಡುವುದಿಲ್ಲ. ಹಾಗೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಈ ಚಿಂತನೆಯನ್ನು ಮಾಡಬೇಕಾಗಿತ್ತು, ಇದರ ಬಗ್ಗೆ ಉತ್ತಮವಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗಿತ್ತು ಬಂಧುಗಳೇ. ಆದರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಕಡೆಗೂ ಕೂಡ ಅಭಿಮಾನಿಗಳ ಕಣ್ಣಿಗೆ ಖಾರದ ಪುಡಿಯನ್ನು ಎರಚಿಯೇ ಬಿಟ್ಟಿತು. ಅದು ಹೋಗಲಿ ಬಂಧುಗಳೇ, ಇವತ್ತು ಮಿಚೆಲ್ ಸ್ಟಾರ್ಕ್ರನ್ನು ಖರೀದಿ ಮಾಡಲಿಲ್ಲ, ರಿಷಬ್ ಪಂತ್ ಅವರನ್ನು ಖರೀದಿ ಮಾಡಲಿಲ್ಲ, ಶ್ರೇಯಸ್ ಅಯ್ಯರ್ ಅವರನ್ನು ಖರೀದಿ ಮಾಡಲಿಲ್ಲ, ಸಿರಾಜ್ ಅವರನ್ನು ಕೂಡ ಬಿಟ್ಟರು, ಹಾಗೆಯೇ ಯಜುವೇಂದ್ರ ಚಹಲ್ರವರನ್ನು ಕೂಡ ಇವರು ಬಿಟ್ಟರು. ಇವರೆಲ್ಲರೂ ಕೂಡ ಆಪ್ಷನ್ ಇಲ್ಲದಿದ್ದಾಗ ಕೆ ಎಲ್ ರಾಹುಲ್ ರವರಿಗೆ ಹದಿನೈದು ಕೋಟಿ ಕೊಡಲು ಇವರ ಕೈಯಲ್ಲಿ ಆಗಲಿಲ್ಲ ಅಂದರೆ ಇದಕ್ಕೇನು ಅರ್ಥ ಹೇಳಿ ಬಂಧುಗಳೇ? ಇಂತಹ ಮ್ಯಾನೇಜ್ಮೆಂಟ್, ಹೊಲಸು ಮ್ಯಾನೇಜ್ಮೆಂಟನ್ನು ಇಟ್ಟುಕೊಂಡಿದ್ದಾರೆ ಆರ್ ಸಿ ಬಿ ಅವರು. ಇವರು ಯಾರೂ ಕೂಡ, ಆ ಯಾರೂ ಆಟಗಾರರು ಕೂಡ ಆಪ್ಷನ್ ಇಲ್ಲದೇ ಇದ್ದಾಗ ಅವರು ಯಾರಿಗೂ ಕೂಡ ಇವರು ಬಿಡ್ ಮಾಡಲು ಮುಂದಾಗದೇ ಇರುವಾಗ ಕೂಡ ಕೂಡ ಇವರು ಕೆ ಎಲ್ ರಾಹುಲ್ರಂಥ ಆಟಗಾರರಿಗೆ ಮಣೆ ಹಾಕುವುದಿಲ್ಲ ಅಂದರೆ ಇವರಿಗೇನು ಹೇಳಬೇಕು? ಇಂತಹ ಎಂತಹ ಘೋರ ಕೃತ್ಯ ಆರ್ ಸಿ ಬಿ ತಂಡ ಇವತ್ತು. ಮುಂದೆ ಯಾರು ಆಟಗಾರರಿಲ್ಲ ಬಂಧುಗಳೇ, ಅವರು ಯಾರನ್ನು ಖರೀದಿ ಮಾಡೋಕೆ ಇವರಿಗೆ ಆಸಕ್ತಿ ಇಲ್ಲ. ಅಂತಹ ಆಟಗಾರರಿರುವಾಗ ಈ ಆಟಗಾರರಿಗೆ ಆಸಕ್ತಿ ತೋರಿದರೆ ಇವರ ಗಂಟೆ ಏನೂ ಹೋಗುತ್ತಿರಲಿಲ್ಲ. ಆಗಲಿ ಬಂಧುಗಳೇ, ಇಂತಹ ಏಳು ಬೀಳುಗಳನ್ನು ಆರ್ ಸಿ ಬಿ ತುಂಬ ವರ್ಷಗಳಿಂದ ನೋಡಿಯೇ ಬಂದಿದೆ. ಅಭಿಮಾನಿಗಳು ಇಂತಹ ನಿರಾಶೆಗಳನ್ನು ಅನುಭವಿಸಿ ಹದಿನಾರು ಹದಿನೇಳು ವರ್ಷಗಳಿಂದ ಎಷ್ಟೋ ಮನಸ್ಸಿನಲ್ಲಿ ದುಃಖಗಳನ್ನು ಇಟ್ಟುಕೊಂಡು ಬಂದಿದ್ದಾರೆ. ಆಗಲಿ, ಎಲ್ಲಿಗೆ ಹೋಗಿ ನಿಲ್ಲುತ್ತೋ ನಿಲ್ಲಲಿ ಆರ್ ಸಿ ಬಿ ತಂಡ. ಆದರೂ ಕೂಡ ಆರ್ ಸಿ ಬಿಗೆ ಜಯವಾಗಲಿ, ಈ ಸಲ ಕಪ್ ನಮ್ಮದೇ. ಧನ್ಯವಾದಗಳು ಬಂಧುಗಳೇ.